ನನಗಿಂತ ಒಂದ್ ವರ್ಷ ದೊಡ್ಡದಿರ್ಬೇಕಷ್ಟೇ ನೀನು. ಆದ್ರೆ ಒಂದು ಪ್ರಶ್ನೆ ಕೇಳ್ತೀನಿ ನಾನು ನಿಮ್ಗೆ ವಿಜಯೇಂದ್ರ ಅವರೇ, ನಮ್ ಇಬ್ಬರು ಬಂದು ಭಾಷಣ ಬಿಟ್ಟಲ್ಲಪ್ಪ, ಏನೋ ಕಾಂಗ್ರೆಸ್ ಗ್ಯಾರಂಟಿಯಿಂದ ಅದಾಗೋಯ್ತು ಇದಾಗೋಯ್ತು ಹಾಳಾಗೋದ್ರು ಅಂತ ಏನೋ ಭಾಷಣ ಬಿಟ್ಟವ್ರ ಮನೆ. ನಾನು ವಿಜಯೇಂದ್ರಗೂ ಪ್ರಶ್ನೆ ಮಾಡ್ತೀನಿ, ನೀನೊಂದ್ ಕೆಲಸ ಮಾಡಪ್ಪ, ನಿಮ್ ಸಭೆ ಮಾಡು, ಬಿಜೆಪಿ ಸಭೆನೇ ಮಾಡು. ಬಿಜೆಪಿ ಸಭೆಯಲ್ಲಿ ಕೂತಿರುವಂತ ಒಂದೇ ಒಂದ್ ಮಾತು ಕೇಳ್ಬೇಕು ನೀನು. ಇಲ್ಲಿ ಕೂತಿರುವಂತ ಎಷ್ಟು ಜನಕ್ಕೆ ಕಾಂಗ್ರೆಸ್ ದುಡ್ಡು ಬರ್ತಾ ಐತೆ ಎರಡ್ ಸಾವಿರ ರೂಪಾಯಿ ಕೈ ಎತ್ತಿ ಅಂತ ಹೇಳಿ ಕೇಳು ಒಂದ್ಸರಿ, ನಿನ್ಗೆ ಎಲ್ಲ ಅರ್ಥ ಆಗ್ತದೆ. ನೀನೇ ನಿಮ್ ಬಿಜೆಪಿ ಫಂಕ್ಷನ್ ಮಾಡ್ಬೇಕಾದ್ರೆ ಬಂದಿರುವಂತ ಜನ ಐವತ್ ಸಾವಿರ ಐವತ್ ಸಾವಿರ ಕೈ ಎತ್ತಾರೆ, ನಮ್ಗೆ ಎರಡ್ ಸಾವಿರ ರೂಪಾಯಿ ಕಾಂಗ್ರೆಸ್ ದುಡ್ಡು ಬಂದೈತೆ ಅಂತ ಕೈ ಎತ್ತಾರಲ್ಲ ಸಭೆಯಲ್ಲಿ, ಬಿಜೆಪಿ ಸಭೆಯಲ್ಲಿ. ತಾಕತ್ತಿದ್ರೆ ವಿಜೇಂದ್ರ ನಿಮ್ಮ ಕಾರ್ಯಕ್ರಮದಲ್ಲಿ ನೀವು ಜನರು ಕೈ ಎತ್ತಿಸಿ ಎಷ್ಟು ಜನಕ್ಕೆ ದುಡ್ಡು ಬರ್ತಾ ಐತೆ ಅಂತೇಳಿ, ಎಷ್ಟು ಜನಕ್ಕೆ ಇವತ್ತು ನಿಮ್ಮ ಮನೇಲಿ ಕರೆಂಟ್ ಬಿಲ್ ಕರೆಂಟ್ ಬಿಲ್ ಕಟ್ತಾ ಇಲ್ಲ ಅಂತ ಕೇಳಿ, ಅಲ್ಲೂ ಕೂಡ ನಿಮ್ಮ ಬಿಜೆಪಿ ಫಂಕ್ಷನ್ ಅಲ್ಲಿ ಆ ಕಾರ್ಯಕರ್ತರು ನಿಮ್ ಕಾರ್ಯಕರ್ತರು ಕೈ ಎತ್ತಾರೆ, ನಮ್ಮ ಮನೆಗೆಲ್ಲ ನಾವು ಜೀರೋ ಕರೆಂಟ್, ನಾವು ಕರೆಂಟ್ ಬಿಲ್ ಕಟ್ತಾ ಇಲ್ಲ ಅಂತೇಳಿ. ಆದ್ರೆ ರೀ, ನಾನು ಅವ್ರ ಪ್ರಶ್ನೆ ಕೇಳೋದು ಇಷ್ಟೇ ಕಾರಣ, ನಮ್ ಕಾಂಗ್ರೆಸ್ ಅವ್ರು ತಗೊಳ್ಳೋದ್ ಕಾಸಿರ್ಲಿ, ಬಿಜೆಪಿನವ್ರು ಯಾವ ಬಾಯಲ್ಲಿ ನೀವು ಓಟ್ ಕೇಳ್ತೀರಿ ರೀ, ಓಟ್ ಹಾಕಿ ಅಂತೇಳಿ. ಅಲ್ಲಪ್ಪ, ಹೋಗಿ ಪಕ್ಕದಲ್ಲಿ ಮೊದ್ಲು ಕೇಳೋದು ಯಾರು ಗೊತ್ತಾ, ಅವ್ರ ಮನೇಲಿ ಅವ್ರ ಮಿಸ್ಸಸ್ ಮಕ್ಕಳನ್ನ, ಏ ದುಡ್ಡು ಬರ್ತಾರೆ ಎರಡ್ ಸಾವಿರ ಯಾರು ಕೇಳ್ತಾರೆ ಜಾಸ್ತಿ? ಬಿಜೆಪಿನವರು. ನಮ್ಮವ್ರು ಲೇಟ್ ಕೇಳ್ತಾರೆ, ಬಂದ್ ಮೂರ್ಸಿ ಕೇಳ್ತೀವಿ ನಾವು, ದುಡ್ಡು ಬಂತ ಆಯ್ತು ಬಿಡು ನಮ್ ಸರ್ಕಾರ ಕೊಡ್ತು ಅಂತೇಳಿ. ಬಿಜೆಪಿ ಹಂಗಲ್ಲ, ಇನ್ನು ಅಕೌಂಟ್ಗೆ ಬಂದಿರಲ್ಲ, ದುಡ್ಡು ಬಂತೇನೆ ಆ ಎರಡ್ ಸಾವಿರ ರೂಪಾಯಿ ಕಾಯ್ತಾ ಇರ್ತಾರೆ ಕಾಂಗ್ರೆಸ್ ದುಡ್ಡನ್ನ. ಇನ್ನೂರ ಬಿಜೆಪಿ ಮೋದಿ ಅರರರರರ, ಎಂಥ ಮಾತಿದು. ಛೇ, ಆ ಋಣಕ್ಕಾರ ಒಂದು ಓಟ್ ಹಾಕ್ರಪ್ಪ ಬಿಜೆಪಿ ಬಿಡ್ರಯ್ಯ, ತಲೆಗೆಡ್ಸ್ಕೊಬಿಡಿ, ಒಂದು ಓಟನ್ನ ಕಾಂಗ್ರೆಸ್ ಹಾಕಿ ನಿಮ್ ಋಣ ತೀರ್ಸ್ಕೊಳ್ರಪ್ಪ ಬಿಜೆಪಿದವರು. ದಯವಿಟ್ಟು ಈ ಸಭೆಯಲ್ಲಿ ಹೇಳೋದಿಷ್ಟೇ, ನಿಮ್ಗೆಲ್ಲರೂ ಮನವಿ ಮಾಡೋದು.